Lokayukta S P ಎದುರು ಸಿಎಂ ಹೇಳಿದ್ದೇನು? ಮೂಡಾ ಸೈಟ್ ಹಗರಣದ ಬಗ್ಗೆ ಹೇಗಿತ್ತು ತನಿಖೆ? ಸಿಎಂ ವಿಚಾರಣೆಯ ಕಂಪ್ಲೀಟ್ ರಿಪೋರ್ಟ್ ಇದುವೇ ಚದುರಂಗದ ಮೊದಲ ಸ್ಟೋರಿ. ಹೇಗಿತ್ತು ಸಿದ್ದು ಡ್ರಿಲ್? ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದುಕೊಂಡೇ ಆಡಳಿತದ ಚುಕ್ಕಾಣಿಯನ್ನು ಹಿಡಿದುಕೊಂಡೇನೆ ತನ್ನ ಕೈ ಕೆಳಗಿನ ಅಧಿಕಾರಿಯ ಮುಂದೆ ವಿಚಾರಣೆಗೆ ಹಾಜರಾಗಿ ಆರೋಪಿ ಸ್ಥಾನದಲ್ಲಿ ಕುಳಿತು ಅವರು ಕೇಳಿದಂತಹ ವಿಚಾರಣಾಧಿಕಾರಿ ಅಥವಾ ತನಿಖಾಧಿಕಾರಿ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ಬಂದಿರುವಂತಹವರು ಕರ್ನಾಟಕದ ಮುಖ್ಯಮಂತ್ರಿ siddaramaiah. ನಿಜ, ಇಂತಹ ಎಫ್ I ಆರ್ಗಳು ದಾಖಲಾದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಅದರ ಮೂಲಕವಾಗಿ ಅಧಿಕಾರಿಗಳು ಮುಕ್ತವಾಗಿ ಪ್ರಶ್ನಿಸುವ ವಾತಾವರಣ ನಿರ್ಮಾಣ ಆಗಬೇಕು. ತನ್ನ ಕೈ ಕೆಳಗಿನ ಅಧಿಕಾರಿಯ ಮುಂದೆ ಅಧಿಕಾರದಲ್ಲಿದ್ದುಕೊಂಡು ವಿಚಾರಣೆಗೆ ಹಾಜರಾಗುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ ಅನ್ನುವಂತಹ ವಾದ ಇದ್ದೇ ಇದೆ, ನೈತಿಕತೆಯ ಪ್ರಶ್ನೆ ಇದ್ದೇ ಇದೆ. ಆದರೆ ಇಲ್ಲಿ ನೈತಿಕತೆಯ ಎದುರುಗಡೆ ಇದು ರಾಜಕೀಯ ದುರುದ್ದೇಶದ ಪ್ರಕರಣ, ರಾಜಕೀಯವಾಗಿ ಟಾರ್ಗೆಟ್ ಮಾಡಿರ್ತಕ್ಕಂತಹ ಪ್ರಕರಣ ಅನ್ನುವಂತಹ ಪ್ರತ್ಯಸ್ತ್ರವನ್ನು ಬಳಸಿಕೊಂಡೇನೆ ಕಾಂಗ್ರೆಸ್ನವರು ಈ ಮೂಡಾ ಹಗರಣವನ್ನು ಎದುರಿಸ್ತಾ ಬಂದರು. ಹಾಗಾಗಿ siddaramaiah ನವರು ಹೋಗಿ ಲೋಕಾಯುಕ್ತ ಅಧಿಕಾರಿಯ ಮುಂದೆ ವಿಚಾರಣೆಗೆ ಹಾಜರಾದರು. ಈ ಮೂಡಾ ಹಗರಣದ ಬಗ್ಗೆ ಈಗಾಗಲೇ ಲೋಕಾಯುಕ್ತರು ತಮ್ಮ ರಿಪೋರ್ಟ್ ಅನ್ನ, ಲೋಕಾಯುಕ್ತ ತನಿಖಾಧಿಕಾರಿಗಳು ತಮ್ಮ ರಿಪೋರ್ಟ್ ಅನ್ನ ಜನಪ್ರತಿನಿಧಿಗಳ ಕೋರ್ಟ್ಗೂ ಕೂಡ ಸಲ್ಲಿಕೆ ಮಾಡಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕಾಯುಕ್ತ ವರದಿ, ಅಂದರೆ ಲೋಕಾಯುಕ್ತ ಪೊಲೀಸರು ನಡೆಸಿರುವಂತಹ ತನಿಖೆಯ ವರದಿ ಈಗಾಗಲೇ ಸಲ್ಲಿಕೆಯಾಗಿದೆ. ನ್ಯೂಸ್ ಏಟೀನ್ಗೆ ಇದರ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ಮಾಹಿತಿ ಲಭ್ಯವಾಗಿದೆ. ವಿಶೇಷವಾಗಿ ಲೋಕಾಯುಕ್ತ ಎಸ್ ಪಿ ಆಗಿರುವಂತಹ ಉದೇಶ್ ಅವರ ಮುಂದೆ ಮುಖ್ಯಮಂತ್ರಿ siddaramaiah ನವರು ಹೇಳಿದ್ದೇನು? ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಮುಖ್ಯಮಂತ್ರಿಯವರಿಗೆ ಏನೆಲ್ಲ ಪ್ರಶ್ನೆಯನ್ನ ಕೇಳಿದ್ರು? ಸುಮಾರು ಮೂವತ್ತು ಪ್ರಶ್ನೆಗಳು, ಅಂದ್ರೆ ಪ್ರಶ್ನಾವಳಿಯನ್ನ ಮೊದಲಿಗೆ ರೆಡಿ ಮಾಡ್ಕೊಂಡಿರ್ತಾರೆ ಇಂತಹ ತನಿಖೆಯ ಸಂದರ್ಭಗಳಲ್ಲಿ ಏನೇನು ಡೌಟ್ಸ್ಗಳಿದ್ದಾವೆ ಅದರ ಪ್ರಕಾರವಾಗಿ. ಆದರೆ ನಡುವೆ ಒಂದಿಷ್ಟು ಸಬ್ ಕ್ವಶನ್ಸ್ ಅನ್ನು ಕೂಡ ಕೇಳುವಂಥದ್ದು ಇದ್ದೇ ಇರುತ್ತೆ. ಸುಮಾರು ಮೂವತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ siddaramaiah ನವರಿಗೆ. ಅದನ್ನ ಉತ್ತರವನ್ನ ಮುಖ್ಯಮಂತ್ರಿ siddaramaiah ನವರು ಕೊಟ್ಟಿದ್ರು. ನ್ಯೂಸ್ ಏಟೀನಲ್ಲಿ ಸಿ ಎಂ ವಿಚಾರಣೆಯ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ siddaramaiah ನವರಿಗೆ ಕೇಳಿರ್ತಕ್ಕಂತಹ ಪ್ರಶ್ನೆಗಳು, ಆ ಪ್ರಶ್ನೆಗೆ siddaramaiah ನವರು ಕೊಟ್ಟಿರುವಂತಹ ಉತ್ತರ ಬಹುತೇಕ ಕಡೆಗಳಲ್ಲಿ ಇಲ್ಲ, ನನಗದು ನೆನಪಿಲ್ಲ, ನನಗದು ಗೊತ್ತಿಲ್ಲ, ನನಗೆ ಮರೆತು ಹೋಗಿದೆ, ನನ್ನ ಅಫಿಡವಿಟನ್ನಲ್ಲಿ ಇದೆಯಾ ಇಲ್ಲೋ ಅದು ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ, ಅಥವಾ ನಾನು ಮತ್ತೆ ನಿಮಗೆ ಬೇಕಿದ್ರೆ ಅದನ್ನು ಮಾಹಿತಿನ ಕೊಡಬಲ್ಲೆ ಅನ್ನುವಂತಹ ರೀತಿಯಾದಂತಹ ಅಂಶಗಳೂ ಕೂಡ siddaramaiah ನವರ ಉತ್ತರದಲ್ಲಿ ಇರುವಂಥದ್ದು. ಆದರೆ ಏನೇನು ಪ್ರಶ್ನೆಗಳಿದ್ವು, ಏನೇನು ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿಯವರು ಹೋದಾಗ ಅವ್ರನ್ನ ಆರೋಪಿ ಕುರ್ಚಿಯಲ್ಲಿ ಕುಳಿಸ್ಕೊಂಡೇನೆ ಲೋಕಾಯುಕ್ತ ಎಸ್ ಪಿ ಮತ್ತು ಅವರ ತಂಡ ವಿಚಾರಣೆಯನ್ನು ನಡೆಸಿರುವಂಥದ್ದು. ಅವರು ಆರೋಪಿ ಸ್ಥಾನದಲ್ಲಿ ಕುಳಿತುಕೊಂಡಿದ್ರು. ಮಲ್ಲಿಕಾರ್ಜುನ ಸ್ವಾಮಿ ಹೇಗೆ, ಎಷ್ಟು ವರ್ಷದಿಂದ ಪರಿಚಯ, ವ್ಯವಹಾರಗಳಿದಾವೆಯೇ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಇದಕ್ಕೆ ಪೂರ್ವದಲ್ಲಿ ಸಿದ್ದರಾಮಯ್ಯನವರ ವಿಳಾಸ, ಅವರ ವಯಸ್ಸು, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಅವರ ಮನೆ, ಮನೆಯ ಮಂದಿ ಯಾರ್ಯಾರು ಇರುವಂಥದ್ದು, ಅವರ ಕುಟುಂಬ ಕೌಟುಂಬಿಕ ಹಿನ್ನೆಲೆ, ಈ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಅದಾದ ನಂತರ ಮಲ್ಲಿಕಾರ್ಜುನ ಸ್ವಾಮಿಯವರ ಪ್ರಶ್ನೆಗೆ ಬರುತ್ತೆ. ನನ್ನ ವಿವಾಹಕ್ಕಿಂತ ಮುಂಚೆ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಕುಟುಂಬದ ಪರಿಚಯ ನನಗೆ ಇತ್ತು. ಅಂದ್ರೆ ನಾನು ಪರಿಚಿತರ ಪರಿಚಯವಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನ್ನ ವಿವಾಹ ಆಗಿರುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮದುವೆ ಆಗಿರುವಂತಹ ವಿಚಾರವನ್ನು ಹೇಳ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿ ಜೊತೆಗೆ ಹಣಕಾಸಿನ ವ್ಯವಹಾರ ಯಾವುದು ಕೂಡ ಇರಲಿಲ್ಲ. ಮದುವೆಗೆ ಮುಂಚಿತವಾಗಿ ಆಗಲಿ, ಮದುವೆಯ ನಂತರ ಆಗಲಿ ಯಾವುದೇ ಹಣಕಾಸಿನ ವ್ಯವಹಾರ ಇರಲಿಲ್ಲ. ಅವರು ನನ್ನ ಹೆಂಡತಿಯ ಸಹೋದರ, ಹೀಗಾಗಿ ನನ್ನ ಬಾಮೈದ ಅಷ್ಟೇನೆ, ಅದರ ಹೊರತಾಗಿ ಬೇರೆ ನೀನು ಇಲ್ಲ ಅಂತ ಹೇಳಿ. ಇನ್ನು ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಖರೀದಿಸಿದ್ದು ಯಾವಾಗ, ಯಾರಿಂದ ತಿಳಿಯಿತು ನಿಮಗೆ? ಯಾವಾಗ ಅವರು ಜಮೀನನ್ನು ಪರ್ಚೇಸ್ ಮಾಡಿದ್ರು, ನಿಮಗೆ ಅವರು ಪರ್ಚೇಸ್ ಮಾಡಿದ್ದಾರೆ ಅನ್ನುವಂಥದ್ದು ಯಾರ ಮೂಲಕವಾಗಿ ನಿಮಗೆ ತಿಳಿಯಿತು ಅಂತೇಳಿ. ಅದಕ್ಕೆ ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಖರೀದಿಸಿರುವಂಥ ವಿಚಾರ ನನಗೆ ಗೊತ್ತಿರಲಿಲ್ಲ. ಅಂದರೆ ಎರಡ್ ಸಾವಿರದ ನಾಲ್ಕರಲ್ಲಿ ತನ್ನ ಬಾಮೈದ ಜಮೀನು ಖರೀದಿ ಮಾಡಿದ್ದಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಎರಡ್ ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ನನ್ನ ಪತ್ನಿ ನನಗೆ ಹಾಗೂ ನನ್ನ ಮಗನಿಗೆ ಈ ವಿಚಾರವನ್ನು ತಿಳಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ತಿಳಿಸ್ತಾರೆ. ಜಮೀನು ಖರೀದಿಸುವ ಸಂದರ್ಭದಲ್ಲಿ ಹಣಕಾಸಿನ ಸಹಾಯ ಮಾಡಿರುವುದಿಲ್ಲ ಅನ್ನುವಂತಹ ಅಂಶವನ್ನು ಕೂಡ ಸಿದ್ದರಾಮಯ್ಯನವರು ಪಾಯಿಂಟ್ ಔಟ್ ಮಾಡಿದ್ದಾರೆ. ಅವರೂ ಸಹ ಹಣಕಾಸಿನ ಸಹಾಯವನ್ನು ನನ್ನಿಂದ ಕೇಳಿರಲಿಲ್ಲ. ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿಯವರು ಈ ಒಂದು ಜಮೀನನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಯಾವುದೇ ಕಾರಣಕ್ಕೆ ಹಾಕೊಂಡು ನನ್ನ ಹತ್ರ ಹಣಕಾಸಿನ ಸಹಾಯವನ್ನು ಕೇಳಿರಲಿಲ್ಲ. ಜಮೀನನ್ನ ಮಾಲೀಕತ್ವ ಯಾರಿಂದ ಯಾರ ಹೆಸರಿಗೆ ಬದಲಾಯಿತು ಅನ್ನುವಂಥದ್ದು ಕೂಡ ನನಗೆ ತಿಳಿದಿಲ್ಲ, ಇದ್ಯಾವುದು ಕೂಡ ನನಗೆ ಗೊತ್ತಿಲ್ಲ ಅನ್ನುವಂಥ ಅಂಶವನ್ನ ಹೇಳಿದ್ದಾರೆ. ಜಮೀನು ಭೂ ಪರಿವರ್ತನೆ ಮಾಡುವ ಸಂಬಂಧ ಮಲ್ಲಿಕಾರ್ಜುನ ಸ್ವಾಮಿಯವರು ಸಹಾಯವನ್ನ ಕೇಳಿದ್ರ ಅಂತೇಳಿ ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಖರೀದಿ ಮಾಡಿದ್ರಲ್ಲ, ಅದಾದ ನಂತರ ಜಮೀನ ಭೂ ಪರಿವರ್ತನೆ ಮಾಡಲಾಯ್ತಲ್ಲ, ಆಗೇನಾದ್ರೂ ನಿಮ್ಮ ಸಹಾಯ ಕೇಳಿದ್ರ ಅನ್ನುವಂಥ ಪ್ರಶ್ನೆಗೆ ಜಮೀನು ಭೂ ಪರಿವರ್ತನೆ ವೇಳೆ ನೀವು ಯಾವ ಪದವಿಯಲ್ಲಿ ಇದ್ರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ, ಅಂದ್ರೆ ಅವರು ಜಮೀನನ್ನು ಭೂ ಪರಿವರ್ತನೆ ಮಾಡೋ ಸಮಯ ನೀವು ಯಾವ ಪದವಿಯಲ್ಲಿ ಇದ್ರಿ ಅನ್ನುವಂಥ ಪ್ರಶ್ನೆ ಕೂಡ ಕೇಳಿದ್ದಕ್ಕೆ ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಭೂ ಪರಿವರ್ತನೆ ಮಾಡುವ ಸಮಯದಲ್ಲಿ ನನ್ನನ್ನ ಭೇಟಿ ಮಾಡಿಲ್ಲ, ಅವರು ನನ್ನ ಭೇಟಿಯಾಗಿ ನಂತರ ಅವರು ಜಮೀನಿನ ಭೂ ಪರಿವರ್ತನೆಯನ್ನ ಮಾಡಿಸಿಲ್ಲ, ಯಾವುದೇ ಆರ್ಥಿಕ ಸಹಾಯ ಕೂಡ ನನ್ನ ಹತ್ರ ಕೇಳಿರಲಿಲ್ಲ ಅಥವಾ ಇನ್ಯಾವುದೇ ರೀತಿಯಾದಂಥ ಸಹಾಯವನ್ನು ಕೂಡ ನನ್ನ ಹತ್ರ ಕೇಳಲಿಲ್ಲ. ಆ ಸಂದರ್ಭದಲ್ಲಿ ಕುಮಾರ್ ನಾಯಕ್ ಅವರು ಡಿ ಸಿ ಆಗಿದ್ದು ಯಾವ ಶಿಫಾರಸನ್ನು ಕೂಡ ನಾನು ಮಾಡಿರುವುದಿಲ್ಲ, ನಾನಾಗ ಯಾವುದೇ ರೀತಿಯಾದ ಶಿಫಾರಸನ್ನು ಮಾಡಿರಲಿಲ್ಲ. ಅವಾಗ ಕುಮಾರ್ ನಾಯಕ್ ಅವರು ಮೈಸೂರಿನ ಜಿಲ್ಲಾಧಿಕಾರಿಯಾಗಿ ಇದ್ರು ಅನ್ನುವಂತಹ ಅಂಶವನ್ನು ಸಿದ್ದರಾಮಯ್ಯ ಹೇಳಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿ ಅವರಿಗೆ ದಾನ ಮಾಡಿದ ವಿಚಾರ ಯಾರಿಂದ ತಿಳಿಯಿತು? ಮಲ್ಲಿಕಾರ್ಜುನ ಸ್ವಾಮಿಯವರು ಎರಡ್ ಸಾವಿರದ ಹತ್ತರಲ್ಲಿ ದಾನ ಮಾಡಿರ್ತಾರೆ, ಅದು ನಿಮಗೆ ಯಾರಿಂದ ತಿಳಿಯಿತು ಅನ್ನುವಂಥ ಪ್ರಶ್ನೆ ಕೇಳಿದಕ್ಕೆ ನನ್ನ ಪತ್ನಿಗೆ ಅವರ ಸಹೋದರ ಜಮೀನನ್ನ ದಾನವಾಗಿ ಕೊಟ್ಟಿದ್ರು, ನನ್ನ ಪತ್ನಿಗೆ ಈ ಜಮೀನನ್ನು ಕೊಟ್ಟಿದ್ದು ಅವರ ಸಹೋದರ.
ನನ್ನ ಪತ್ನಿ ಎರಡ್ ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ನನಗೆ ಈ ವಿಷಯವನ್ನು ತಿಳಿಸಿರ್ತಾರೆ. ಆದರೆ ಇಲ್ಲೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಎರಡ್ ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೇ ತಿಂಗಳಿನಲ್ಲಿ ಚುನಾವಣೆ ನಡೆಯುತ್ತೆ ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ. ಆಗ ಕರ್ನಾಟಕದ ಮುಖ್ಯಮಂತ್ರಿ ಆನಂತರ ಆಗೋದು siddaramaiah. ಈಗ ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ಮುಂಚಿತವಾಗಿ ಅಫಿಡವಿಟ್ ಸಲ್ಲಿಸೋದಕ್ಕೆ ಮುಂಚಿತವಾಗಿ ಇವರ ಪತ್ನಿ ಇವರಿಗೆ ಮಾಹಿತಿಯನ್ನು ಕೊಟ್ಟಿದ್ರಾ ಕೊಟ್ಟಿಲ್ವಾ? ಕೊಟ್ಟಿಲ್ಲದೆ ಅವರು ಹಾಗಾದ್ರೆ ಅದನ್ನು ಯಾಕೆ ಮುಚ್ಚಿಟ್ರು? ಯಾಕಂದ್ರೆ siddaramaiah ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ಬಾರಿಗೆ ಶಾಸಕರಾದಂಥವ್ರು. ಆಗ್ಲೇ ಅವ್ರಿಗೆ ಮದುವೆ ಆಗಿತ್ತು. ಅವರ ಪತ್ನಿಯ ಆಸ್ತಿ ಮತ್ತು ಅವರ ಆಸ್ತಿ ಇವೆರಡನ್ನೂ ಕೂಡ ಅವರ ಅಫಿಡವಿಟ್ಗಳಲ್ಲಿ ಉಲ್ಲೇಖ ಮಾಡುವಂಥದ್ದು ಚುನಾವಣಾ ಆಯೋಗದ ಪ್ರಕ್ರಿಯೆಗಳ ಪ್ರಕಾರವಾಗಿರುವಂಥದ್ದು. siddaramaiah ಇಲ್ಲಿ ಹೇಳ್ತಾರೆ ಎರಡ್ ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ನನಗೆ ಗೊತ್ತಾಯಿತು, ನನ್ನ ಹೆಂಡತಿ ಹೇಳಿದ್ರು ಅನ್ನುವಂಥದ್ದು. ಅಂದ್ರೆ ಎಲ್ಲೊಂದು ಕಡೆಯಲ್ಲಿ ತಾನು ಡಿಕ್ಲೇರ್ ಮಾಡಿಲ್ಲ, ಅದಾದ ನಂತರ ನಂಗೆ ಗೊತ್ತಾಯಿತು ಅನ್ನುವಂತಹ ಅಂಶನ ಇದು ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಉದ್ಭವ ಆಗುತ್ತೆ. ಸದರಿ ಜಮೀನಿನ ಬಗ್ಗೆ ಎರಡ್ ಸಾವಿರದ ಹದಿಮೂರರ ಚುನಾವಣೆಯ ಅಫಿಡವಿಟ್ನಲ್ಲಿ ನೀವು ತಿಳಿಸಿದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಕ್ಕೆ ಸಾರ್ವತ್ರಿಕ ಚುನಾವಣೆ ನಂತರ ಈ ವಿಷಯವನ್ನು ನನ್ನ ಪತ್ನಿ ನನಗೆ ತಿಳಿಸಿರ್ತಾರೆ ಅಂತ ಹೇಳ್ಕೊಂಡು siddaramaiah ಹೇಳಿದ್ದಾರೆ. ಅಂದ್ರೆ ನಾನು ಅದನ್ನ ಡಿಕ್ಲೇರ್ ಮಾಡಿಲ್ಲ, ಯಾಕಂದ್ರೆ ನನ್ನ ಹೆಂಡತಿ ಹೇಳಿರ್ಲಿಲ್ಲ ಅಂತ. ಅಂದ್ರೆ ಅವರ ಹೆಂಡತಿಗೆ ಬಂದಿರುವ ಜಮೀನಿನ ಬಗ್ಗೆನೇ siddaramaiah ಸರಿಸುಮಾರು ಮೂರು ವರ್ಷಗಳ ಕಾಲ ಮಾಹಿತಿ ಇರಲಿಲ್ವಾ? ಈ ಪ್ರಶ್ನೆಯೂ ಕೂಡ ಮೂಡುತ್ತೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರನೇ ಸಾಲಿನವರೆಗೆ ತಾವು ವಿರೋಧ ಪಕ್ಷದ ನಾಯಕರಾಗಿದ್ರಿ. ಆ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲಿ ನಮೂದಿಸಿರ್ತೀರಾ, ನಮೂದಿಸಿದ್ರಾ ಅನ್ನುವಂತಹ ಪ್ರಶ್ನೆ ಇದು. ಆ ಪ್ರಶ್ನೆಗೂ ಕೂಡ ಎರಡ್ ಸಾವಿರದ ಹದಿಮೂರನೇ ಸಾಲಿನ ಮಧ್ಯಭಾಗದಲ್ಲಿ ಪತ್ನಿ ನನಗೆ ಈ ವಿಷಯವನ್ನ ತಿಳಿಸಿದ್ದಾರೆ. ಅಂದ್ರೆ ಇದನ್ನ ಎರಡೆರಡು ಬಾರಿ ಅವರು ತಿರುಗಿ ಕೇಳ್ತಾರೆ, ಈ ಪ್ರಶ್ನೆಗಳನ್ನ ಅವರು ಕೇಳ್ತಾರೆ. ಎರಡ್ ಸಾವಿರದ ಹದಿಮೂರನೇ ಸಾಲಿನ ಮಧ್ಯಭಾಗದಲ್ಲಿ ನನ್ನ ಪತ್ನಿ ನನಗೆ ವಿಷಯವನ್ನ ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಾಯುಕ್ತಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ನಾನು ಇದನ್ನು ನಮೂದಿಸಿದ್ದೇನೆ. ಅಂದ್ರೆ ನನಗೆ ಯಾವಾಗ ಮಾಹಿತಿ ಬಂತೋ ಅದಾದ ನಂತರ ನಾನು ಇದನ್ನು ನಮೂದು ಮಾಡಿದ್ದೇನೆ ಅನ್ನುವಂಥದ್ದನ್ನ siddaramaiah ಹೇಳ್ಕೊಂಡಿದ್ದಾರೆ. ಜಮೀನಿನಲ್ಲಿ ಸೈಟ್ಗಳನ್ನ ಮಾಡಿದ ವಿಚಾರ ಯಾವಾಗ ಯಾರಿಂದ ತಿಳಿಯಿತು? ಜಮೀನನ್ನ ಸೈಟ್ ಮಾಡಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಯಾವಾಗ ಗೊತ್ತಾಯ್ತು? ಈಗ ಅವ್ರ ಹೆಂಡತಿಗೆ ಬಂದಿರುವಂಥದ್ದು ಮೂರು ಎಕರೆ ಹದಿನಾರು ಗುಂಟೆ ಜಮೀನು, ಅದರಲ್ಲಿ ಯಾವಾಗ ಸೈಟ್ ಆಯಿತು ಅನ್ನೋದು ನಿಮ್ಗೆ ಗೊತ್ತಿದೆಯಾ ಅಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ವಿಷಯ ತಿಳಿಯಿತು. ಆಗ ನಾನು ಮುಖ್ಯಮಂತ್ರಿ ಆಗಿದ್ದೆ, ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಈ ವಿಷಯ ತಿಳಿಯಿತು, ಆ ಜಮೀನಿನಲ್ಲಿ ಸೈಟ್ಗಳನ್ನು ಮಾಡಲಾಗಿದೆ ಅಂತ ಹೇಳಿ. ಸದರಿ ಜಮೀನಿಗೆ ನೀವು ಯಾವಾಗ ಭೇಟಿ ನೀಡಿದ್ದೀರಿ? ಅಂದ್ರೆ ನಿಮಗೆ ನಿಮ್ಮ ಹೆಂಡತಿಗೆ ದಾನವಾಗಿ ಬಂದಿರತಕ್ಕಂತಹ ಜಮೀನೇನಿತ್ತು, ಆ ಜಮೀನು ಕಡೆಗೆ ಯಾವಾಗ ನೀವು ಹೋಗಿ ಬಂದಿದ್ರಿ? ಸಾಮಾನ್ಯವಾಗಿ ಹೋಗ್ತಾರಲ್ಲ, ನಮ್ಮ ಜಮೀನು ಅಂತ ಹೇಳಿದಾಗ ಹೋಗುವಂಥ ಸರ್ವೇ ಸಾಮಾನ್ಯ ಸಹಜ ಪ್ರಕ್ರಿಯೆ, ಅದೇ ರೀತಿಯಾಗಿ ಕೇಳಿದ್ದಾರೆ. ಅದಕ್ಕೆ ಅವರು ಹೇಳಿದ್ದಾರೆ, ನಾನು ಯಾವಾಗಲೂ ಕೂಡ ಭೇಟಿ ಕೊಟ್ಟಿಲ್ಲ ಅಂತೇಳಿ siddaramaiah ಹೇಳಿದ್ದಾರೆ. ಆ ಜಮೀನು ಕಡೆಗೆ ನಾನು ಯಾವತ್ತೂ ಕೂಡ ಹೋಗ್ಲಿಲ್ಲ ಅಂತೇಳಿ siddaramaiah ಹೇಳಿದ್ದಾರೆ. ಜಮೀನಿಗೆ ಪರಿಹಾರವಾಗಿ ಬದಲಿ ಜಮೀನು ನೀಡುವಂತೆ ನಿಮ್ಮ ಪತ್ನಿ ಪತ್ರ ಬರೆದಿದ್ದಾರೆ. ಆ ಮೂಡಾಗೆ ಪತ್ರಗಳನ್ನು ಬರೆದಿರುವ ವಿಚಾರ ನಿಮಗೆ ಯಾವಾಗ ತಿಳಿಯಿತು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಲೋಕಾಯುಕ್ತ ತನಿಖಾಧಿಕಾರಿ siddaramaiah ಕೇಳಿದ್ದಾರೆ. ಅದಕ್ಕೆ ಅವರು ಉತ್ತರವಾಗಿ, ನನ್ನ ಪತ್ನಿ ಅರ್ಜಿಯನ್ನು ಕೊಟ್ಟಿರುವಂತಹ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನನಗೆ ಅದರ ಬಗ್ಗೆ ಕೂಡ ಗೊತ್ತಿಲ್ಲ, ನನ್ನ ಪತ್ನಿ ನನಗೆ ಅರ್ಜಿ ಹಾಕಿದ ಈಗ ಜಮೀನು ಬಂದಿದೆ ಅಂತಲೇ ನೀವು ಹೇಳಿಲ್ಲ ಅಂತ ಹೇಳಿದ್ಮೇಲೆ ಅರ್ಜಿ ಹಾಕಿದ ಮೇಲೆ ಹೇಳ್ತಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುವಂಥದ್ದು. ಎರಡು ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಷ್ಟೇ ದಾನವಾಗಿ ಬಂದ ಬಗ್ಗೆ ನನಗೆ ಗೊತ್ತಾಯಿತು ಅನ್ನುವಂತಹ ವಿಷಯವನ್ನು siddaramaiah ಹೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂಡಾದವರು ಜಮೀನನ್ನು ಅಭಿವೃದ್ಧಿಪಡಿಸಿದ ವಿಚಾರ ತಿಳಿಯಿತು. ಹದಿನಾಲ್ಕರಲ್ಲಿ ನಂಗೆ ಗೊತ್ತಾಯಿತು ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಂತೇಳಿ. ಮುಖ್ಯಮಂತ್ರಿಯಾಗಿ ಯಾವುದೇ ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂಥ ಉದ್ದೇಶದಿಂದ ಸುಮ್ಮನಿದ್ದೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತೇಳಿ ಸುಮ್ಮನೆ ಇದ್ದೆ. ಸೈಟು ಜಮೀನಿನ ವಿಚಾರವಾಗಿ ಯಾರಿಗೂ ಯಾವ ಶಿಫಾರಸು ಮಾಡಿರೋದಿಲ್ಲ. ನಾನು ಯಾರಿಗೂ ಕೂಡ ಯಾವುದೇ ರೀತಿಯಂಥ ಶಿಫಾರಸನ್ನು ಮಾಡಲಿಲ್ಲ. ಪ್ರಕರಣ ಬೆಳಕಿಗೆ ಬರುವವರೆಗೆ ಈ ವಿಷಯ ನನಗೆ ತಿಳಿದು ಬಂದಿರುವುದಿಲ್ಲ. ಅಂದರೆ ಇತ್ತೀಚೆಗೆ ಈ ಪ್ರಕರಣ ಏನು ಬೆಳಕಿಗೆ ಬಂತಲ್ಲ, ಅಲ್ಲಿವರೆಗೂ ಕೂಡ ಇಲ್ಲಿ ಸೈಟ್ಗೆ ಅರ್ಜಿ ಕೊಟ್ಟಿದ್ದಾಗಲಿ, ಬದಲಿ ನಿವೇಶನ ಕೇಳಿದಾಗಲಿ ಇದ್ಯಾವುದು ಕೂಡ ನನ್ನ ಗಮನಕ್ಕೆ ಬರಲಿಲ್ಲ ಅಂತ siddaramaiah ಹೇಳ್ಕೊಂಡಿದ್ದಾರೆ. ನಿಮ್ಮ ಪತ್ನಿಗೆ ಸೈಟ್ ನೀಡಿರುವ ಮುಡಾ ನಿರ್ಣಯ ನಿಮಗೆ ಯಾವಾಗ ತಿಳಿಯಿತು? ನಿಮ್ಗೆ ಈ ನಿರ್ಣಯ ಗೊತ್ತಾಗಿದ್ದು ಯಾವಾಗ? ನಿಮ್ಮ ಹೆಂಡತಿಗೆ ಫಿಫ್ಟಿ ಫಿಫ್ಟಿಯಲ್ಲಿ ಸೈಟ್ ಕೊಟ್ಟಿದಾರಲ್ಲ, ಅದು ನಿಮ್ಗೆ ಯಾವಾಗ ಗೊತ್ತಾಯಿತು ಅಂತ ಕೇಳಿದಾಗ, ಆಗ ನೀವು ಯಾವ ಪದವಿಯಲ್ಲಿದ್ರಿ, ಮುಡಾ ಅಧ್ಯಕ್ಷ ಯಾರಾಗಿದ್ರು, ನೀವು ನೇಮಕ ಮಾಡಿದ್ರಾ, ಈ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಆಗಿನ ಮುಡಾ ಅಧ್ಯಕ್ಷ ಧ್ರುವಕುಮಾರ್ ನನಗೆ ವಿಷಯವನ್ನ ತಿಳಿಸಿದ್ರು. ಇದು ಇದು ಎರಡು ರೀತಿಯಂಥ ಅಂಶಗಳು ಇಲ್ಲಿದ್ದಾವೆ. ಒಂದು, ಈ ಸೈಟ್ಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಧ್ರುವಕುಮಾರ್ ಅವರು ಅಧ್ಯಕ್ಷರಾಗಿದ್ದಂಥ ಅವಧಿ ಅಂತ ಹೇಳಿದ್ರೆ, siddaramaiah ಮುಖ್ಯಮಂತ್ರಿ ಆಗಿದ್ದಂಥ ಅವಧಿಯಲ್ಲಿ ಆಗಿನ ಮುಡಾ ಅಧ್ಯಕ್ಷ ಧ್ರುವಕುಮಾರ್ ಅವರು ತಿಳಿಸಿದ್ರು, ಆಗ ನಾನು ಸಿ ಎಂ ಆಗಿದ್ದು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅನ್ನುವಂಥ ಅಂಶವನ್ನ ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮುಡಾ ಅಧ್ಯಕ್ಷರ ತೀರ್ಮಾನಕ್ಕೆ ಹಸ್ತಕ್ಷೇಪ ಮಾಡುವುದಿಲ್ಲ ಅಂತೇಳಿ ಕೂಡ ನಾನು ಹೇಳಿದ್ದೆ. ಏನು ಫಿಫ್ಟಿ ಫಿಫ್ಟಿ ಬದಲಿ ನಿವೇಶನವನ್ನು ಕೊಡಬೇಕು ಅನ್ನುವಂತಹ ನಿರ್ಣಯಗಳೆಲ್ಲ ಆಯ್ತಲ್ಲ, ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾನು ಯಾವುದೇ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಕೂಡ ನಾನು ಹೇಳಿದ್ದೆ ಅನ್ನುವಂತಹ ಮಾತನ್ನ siddaramaiah ಹೇಳಿದ್ದಾರೆ. ಆದರೆ ಐವತ್ತು ಐವತ್ತರ ಅನುಪಾತದ ಸೈಟ್ ಹಂಚಿಕೆ ಬಗ್ಗೆ ಯಾವಾಗ ನಿಮ್ಗೆ ತಿಳಿತು, ಯಾವಾಗ ಗೊತ್ತಾಯ್ತು ನಿಮಗೆ ಈ ಸೈಟ್ ಹಂಚಿಕೆ ಆಗಿದೆ ಅನ್ನೋದು ಯಾವಾಗ ತಿಳಿತು? ಐವತ್ತು ಐವತ್ತು ಅನುಪಾತದ ಹಂಚಿಕೆ ವಿಚಾರ ನನಗೆ ಗೊತ್ತಿರೋ ಗೊತ್ತಾಗಿರುವುದಿಲ್ಲ ಅಂತ ಹೇಳಿದ್ದಾರೆ. ನನಗೆ ಅದರ ಪ್ರಕಾರವಾಗಿ ಸೈಟ್ ಹಂಚಿಕೆಯನ್ನು ಮಾಡ್ತಾರೆ ಅಂತದರದ್ದು ಬಗ್ಗೆ ಗೊತ್ತಾಗಲಿಲ್ಲ. ಶಾಸಕರಾಗಿದ್ದವರು ಕೂಡ ಮೂಡಾದ ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಅಂದರೆ ತನ್ನ ಮಗನ ಬಗ್ಗೆ ಕೊಡುವಂತಹ ವಿವರಣೆಯ ಸಂದರ್ಭದಲ್ಲಿ ಇವರು ಇದನ್ನು ಹೇಳಿದ್ದಾರೆ. ಯಾಕೆ ಯತೀಂದ್ರ ಅಲ್ಲಿ ಇದ್ರು ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೂಡ ಹೇಳಿದ್ದಾರೆ. ಅದರಂತೆಯೇ ನನ್ನ ಮಗ ಯತೀಂದ್ರ ಮೂಡಾದ ಸದಸ್ಯರಾಗಿದ್ರು, ಅದರ ಹೊರತಾಗಿ ನಾನು ಯಾವುದೇ ಪ್ರಭಾವವನ್ನು ಬೀರಿಲ್ಲ. ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆ ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ದಂಥವರು ರಾಜೀವ್ ಅನ್ನಂಥವ್ರು ಅಧ್ಯಕ್ಷರಾಗಿದ್ದರು ಅನ್ನೋಂಥ ವಿವರಣೆಯನ್ನು ಕೂಡ ಮತ್ತೊಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಅವರು ಬಿ ಜೆ ಪಿಯಿಂದ ನೇಮಕ ಆದಂಥವ್ರು, ಅದರಲ್ಲಿ ನಂದು ಯಾವುದೇ ರೀತಿಯ ಹಸ್ತಕ್ಷೇಪ ಇರಲಿಲ್ಲ ಅನ್ನುವಂಥ ಅಂಶವನ್ನು ಕೂಡ siddaramaiah ಉಲ್ಲೇಖ ಮಾಡಿದ್ದಾರೆ. ಇನ್ನು ನಿಮ್ಮ ಪತ್ನಿಗೆ ಹದಿನಾಲ್ಕು ಸೈಟ್ ಅಲಾಟ್ ವಿಚಾರ ಯಾರಿಂದ ಯಾವಾಗ ತಿಳಿಯಿತು? ಇದು ಬಹಳ ಮುಖ್ಯವಾಗಿರುವಂತಹ ಪ್ರಶ್ನೆ. ನಿಮ್ಗೆ ಹದಿನಾಲ್ಕು ಸೈಟ್ ಅಲಾಟ್ ಆಯ್ತಲ್ಲ, ಅದ್ಯಾವಾಗ ಗೊತ್ತಾಯಿತು? ಸದರಿ ನಿವೇಶನಗಳ ಮಾರುಕಟ್ಟೆ ಮೌಲ್ಯ ಎಷ್ಟು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ.
ಸರ್ಕಾರ ನಿಗದಿಪಡಿಸಿರುವಂತಹ ಮೌಲ್ಯ ಎಷ್ಟು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಇದಕ್ಕೆ ಕೇಳಲಾಗಿದೆ. ಇದಕ್ಕೆ ಉತ್ತರವಾಗಿ ಮುಡಾದಿಂದ ಹದಿನಾಲ್ಕು ನಿವೇಶನ ವಿಚಾರ ನನ್ನ ಪತ್ನಿಯಿಂದಲೇ ನನಗೆ ತಿಳಿದು ಬಂತು. ನನ್ನ ಹೆಂಡತಿನೇ ಹೇಳಿರೋದು, ಬೇರೆ ಯಾರು ಹೇಳಿಲ್ಲ. ನನ್ನ ಹೆಂಡತಿನೇ ಹೇಳಿದ್ರು ನನಗೆ ಹದಿನಾಲ್ಕು ಸೈಟ್ ಸಿಕ್ಕಿದೆ ಅಂತ ಹೇಳಿ ಹೇಳಿದ್ರು. ಯಾವ ಬಡಾವಣೆಯಲ್ಲಿ ನೀಡಿರ್ತಾರೆ ಅನ್ನೋದ್ರ ಬಗ್ಗೆ ವಿಚಾರ ಆ ಸಂದರ್ಭದಲ್ಲಿ ನನಗೆ ತಿಳಿದಿರಲಿಲ್ಲ. ಅಂದರೆ ಅವರಿಗೆ ಯಾವ ಬಡಾವಣೆಯಲ್ಲಿ ಸೈಟ್ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನನಗೆ ಗೊತ್ತಿರಲಿಲ್ಲ. ನಂತರದ ದಿನಗಳಲ್ಲಿ ಈ ವಿಚಾರ ನನಗೆ ತಿಳಿದು ಬಂದಿರುತ್ತೆ. ಅಂದರೆ ಮುಂದೆ ನನಗೆ ಅದು ಗೊತ್ತಾಗತ್ತೆ, ಈ ಹೀಗೀಗೆ ಸೈಟ್ ಬಂದಿದೆ ಅನ್ನೋದು ಗೊತ್ತಾಗಿರುತ್ತೆ. ಆ ಸಮಯದಲ್ಲಿ ಯಾವುದೇ ಅಧಿಕಾರದಲ್ಲಿ ಇರಲಿಲ್ಲ. ಅಂದರೆ ನಾನು ಮುಖ್ಯಮಂತ್ರಿ ಆಗಲಿ ಅಥವಾ ಬೇರೆ ಇರಲಿಲ್ಲ, ವಿರೋಧ ಪಕ್ಷದ ನಾಯಕನಾಗಿ ಮಾತ್ರ ಇದ್ದೆ ಅನ್ನುವಂಥದ್ದನ್ನು ಹೇಳ್ಕೊಳ್ತಾರೆ. ಭೂ ಪರಿಹಾರದ ಪ್ರಮಾಣ ಸಿಕ್ಸ್ಟಿ ಫಾರ್ಟಿ ಬದಲಾಗಿ ಫಿಫ್ಟಿ ಫಿಫ್ಟಿ ಏರಿಕೆ ವಿಚಾರ ತಿಳಿದಿತ್ತೆ. ಅರವತ್ತು ನಲವತ್ತರ ಬದಲಿಗೆ ಐವತ್ತು ಐವತ್ತು ಅನ್ನುವಂಥದ್ದು ನಿಮಗೆ ಗೊತ್ತಾಗಿತ್ತಾ ಅನ್ನುವಂಥ ಪ್ರಶ್ನೆಗೆ ತಿದ್ದುಪಡಿ ತರುವ ಸಂಬಂಧ ನೀವೇನಾದರೂ ಶಿಫಾರಸನ್ನ ಮಾಡಿದ್ರಾ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಅದಕ್ಕೆ ನಗರಾಭಿವೃದ್ಧಿ ಸಚಿವರು ಯಾರಾಗಿದ್ರು, ತಾವು ಯಾವ ಪದವಿಯಲ್ಲಿದ್ದಿರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಅಂದರೆ ಈ ಬದಲಾವಣೆ ಆಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ, ನಮ್ಗೆ ಗೊತ್ತಿರಬೇಕಾಗಿರುವಂತಹ ವಿಚಾರ. ಈಗ ವಿಚಾರಣಾ ಕಾಲದಲ್ಲಿ ನನ್ನ ಗಮನಕ್ಕೆ ಬಂದಿದೆ ಅನ್ನುವಂತಹ ಅಂಶವನ್ನು siddaramaiah ಹೇಳಿದ್ದಾರೆ. ಫಿಫ್ಟಿ ಫಿಫ್ಟಿ ಯಾವಾಗ ಆಯಿತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಸರಿಯಾಗಿ ಗೊತ್ತಿಲ್ಲ. ನಗರಾಭಿವೃದ್ಧಿ ಇಲಾಖೆ ಆದೇಶ ಅದನ್ನು ಮಾಡಿರ್ಬೋದು ಅಥವಾ ಅದನ್ನು ಕ್ಯಾಬಿನೆಟ್ಗೆ ತಂದಿರಲೂಬಹುದು. ನಾನು ಮುಖ್ಯಮಂತ್ರಿ ಆಗಿದ್ದೆ, ಹಾಗಾಗಿ ಕ್ಯಾಬಿನೆಟ್ಗೆ ತಂದಿರಲೂಬಹುದು. ಸಚಿವ ಸಂಪುಟದ ನಿರ್ಧಾರ ಕೂಡ ಅದು ಆಗಿರಬಹುದು. ಫಿಫ್ಟಿ ಫಿಫ್ಟಿಗೆ ಏರಿಕೆ ಮಾಡುವಂಥದ್ದು ಸಚಿವ ಸಂಪುಟದ ನಿರ್ಧಾರ ಕೂಡ ಆಗಿರಬಹುದು ಅನ್ನುವಂತಹ siddaramaiah ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ನಿಮ್ಮ ಪತ್ನಿ ಮೂಡಾಗೆ ಸೈಟ್ ವಾಪಸ್ ಕೊಟ್ಟಿದ್ದು ನಿಮಗೆ ಗೊತ್ತಿದೆಯಾ ಅನ್ನುವ ಪ್ರಶ್ನೆಯನ್ನ ಕೇಳಲಾಗಿದೆ. ಇದಕ್ಕೆ ಇದರ ಜೊತೆಗೇನೆ ಸೈಟ್ ಹಿಂತಿರುಗಿಸುವ ಸಂಬಂಧ ನೀವು ನಿಮ್ಮ ಪತ್ನಿಗೆ ಸೂಚನೆ ಏನಾದರೂ ಕೊಟ್ಟಿದ್ರಾ, ವಾಪಸ್ ಕೊಟ್ಟು ಬಿಡು ಅನ್ನುವಂಥ ರೀತಿಯಲ್ಲಿ ನೀವೇನಾದರೂ ಹೇಳಿದ್ರಾ ಅನ್ನುವಂಥ ಪ್ರಶ್ನೆ ಕೇಳಿದ್ದಕ್ಕೆ ಸೈಟ್ ವಿಚಾರವಾಗಿ ನಿಮಗೆ ಕೆಟ್ಟ ಹೆಸರು ಬರ್ತಿದೆ ಅಂತ ನನ್ನ ಪತ್ನಿ ನನಗೆ ಹೇಳಿದರು. ನಿಮಗೆ ಈ ಸೈಟಿಂದಾಗಿ ಕೆಟ್ಟ ಹೆಸರು ಬರ್ತಾ ಇದೆ, ನಿಮಗೆ ಕೆಟ್ಟ ಹೆಸರು ಬರ್ತಿರೋದ್ರಿಂದಾಗಿ ಸೈಟ್ ವಾಪಸ್ ಕೊಡ್ತೇನೆ ಅಂತ ಕೂಡ ನನ್ನ ಹೆಂಡತಿ ನನಗೆ ಹೇಳಿದ್ದಾರೆ ಹೊರತು ನಾನಾಗಿ ಅವರಿಗೆ ಏನನ್ನು ಕೂಡ ಹೇಳಿಲ್ಲ. ಸೈಟ್ ವಾಪಸ್ ಕೊಡುವಂಥ ನಿರ್ಧಾರ ನನ್ನ ಪತ್ನಿಯವರದ್ದೇ, ನನ್ನ ಪತ್ನಿಯವರೇ ಈ ಒಂದು ಸೈಟನ್ನು ವಾಪಸ್ ಕೊಡುವ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಹೊರತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂಡಾ ಅಧ್ಯಕ್ಷರು ಯಾರಾಗಿದ್ರು, ಯಾರು ನೇಮಕ ಮಾಡಿದ್ರು ಅನ್ನುವಂಥ ಅಂಶವನ್ನು ಕೂಡ ಇದೇ ಸಂದರ್ಭದಲ್ಲಿ ಕೇಳಿದ್ದಾರೆ. ಅಂದರೆ ನಿಮಗೆ ಸೈಟ್ ಬಂದಿದೆಯಲ್ಲ, ಆವಾಗ ಯಾರು ಅಧ್ಯಕ್ಷರಾಗಿದ್ರು ಅಂತೇಳಿ, ಆಗ ಪಿ ರಾಜೀವ್ ಅವರು ಅಧ್ಯಕ್ಷರಾಗಿದ್ರು ಅನ್ನುವಂತಹ ಅಂಶವನ್ನ ಉಲ್ಲೇಖ ಮಾಡಿದ್ದಾರೆ. ರಾಜೀವ್ ಅವರನ್ನ ಬಿಜೆಪಿ ಸರ್ಕಾರ ಆಗ ನೇಮಕ ಮಾಡಿತ್ತು ಅನ್ನುವ ಅಂಶವನ್ನು ಕೂಡ siddaramaiah ಉಲ್ಲೇಖ ಮಾಡಿದ್ದಾರೆ. ಇನ್ನು ಸೈಟ್ನ ಖಾತೆ ಮಾಡಿಕೊಡಲು ಅರ್ಜಿ ಸಲ್ಲಿಸಿದ್ದ ಕುಮಾರ್ ಯಾರು? ಇಲ್ಲಿ ಕುಮಾರ್ ಅನ್ನುವಂಥ ವ್ಯಕ್ತಿ ಅದಕ್ಕೆ ಅರ್ಜಿಗೆ ಸೈನ್ ಕೂಡ ಮಾಡಿದಾರಲ್ಲ, ಅವ್ರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಕುಮಾರ್ ಮೈಸೂರಿನವ, ನನ್ನ ಹಾಗೂ ನನ್ನ ಮಗನ ಜೊತೆಗೆ ಕೆಲಸ ಮಾಡ್ತಿದ್ದ, ಅಂದ್ರೆ ಅವರ ಪಿ ಎ ಆಗಿ ಆಪ್ತ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ ಕುಮಾರ್. ನನ್ನ ಪತ್ನಿ ಸಹಿ ಮಾಡುವ ಸ್ಥಳದಲ್ಲಿ ಕುಮಾರ್ ಸಹಿ ಮಾಡಿದ ವಿಚಾರ ನನಗೆ ತಿಳಿದು ಬಂತು. ಬಹುಶಃ ನನ್ನ ಹೆಂಡತಿನೇ ಹೇಳಿರಬೇಕು, ಸಹಿ ಹಾಕೋದಕ್ಕೆ ಹೇಳಿರಬೇಕು. ಹಾಗಾಗಿ ಆತ ಸಹಿಯನ್ನು ಹಾಕಿರಬಹುದು, ನನ್ನ ಪತ್ನಿಯ ಪರವಾಗಿ ಕುಮಾರೇ ಅರ್ಜಿಯನ್ನು ಹಾಕಿರಬಹುದು ಅನ್ನುವಂತಹ ಮಾತನ್ನ siddaramaiah ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಪತ್ನಿ ಮೂಡಾಗೆ ನೀಡಿರುವ ಅರ್ಜಿಯಲ್ಲಿ ವೈಟ್ನರ್ ಹಾಕಿರೋ ವಿಚಾರ ನಿಮಗೆ ತಿಳಿದಿತ್ತೇ? ವೈಟ್ನರ್ ಹಾಕಿದಾರಲ್ಲ ಒಂದು ಅರ್ಜಿಯಲ್ಲಿ, ಅದು ನಿಮಗೆ ಗೊತ್ತಾಗಿತ್ತಾ ಅಂತ ಕೇಳಿದ್ದಾರೆ. ಇದಕ್ಕೆ ನನ್ನ ಪತ್ನಿ ಮೂಡಾಕ್ಕೆ ನೀಡಿರುವ ಅರ್ಜಿಯಲ್ಲಿ ವೈಟ್ನರ್ ಹಾಕಿರೋ ವಿಚಾರ ನನಗೆ ಗೊತ್ತಿಲ್ಲ, ಅವ್ರು ಯಾವಾಗ ಹಾಕಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಪತ್ನಿ ಮೂಡಾಕ್ಕೆ ನೀಡಿರುವ ಅರ್ಜಿಯಲ್ಲಿ ವೈಟ್ನರ್ ಹಾಕಿರೋ ವಿಚಾರ ನನಗೆ ಗೊತ್ತಿಲ್ಲ ಅನ್ನುವಂತಹ ಉತ್ತರವನ್ನ siddaramaiah ಕೊಟ್ಟಿದ್ದಾರೆ. ಇದರ ಜೊತೆಗೇನೆ ಸೈಟ್ ವಾಪಸ್ ಮಾಡುವ ಸಂಬಂಧ ಅಧಿಕಾರಿಗಳಿಗೆ ಶಿಫಾರಸು ಮಾಡಿದ್ರಾ? ಅಧಿಕಾರಿಗಳಿಗೆ ಹೇಳಿ, ಯಾಕಂದ್ರೆ ಸರ್ಕಾರಿ ಅತಿಥಿ ಗೃಹವನ್ನ ಪಡೆಯುವ ಸಂಬಂಧ ಶಿಫಾರಸು ಮಾಡಿದ್ರಾ? ಅಲ್ಲಿ ಹೋಗಿ ಈ ಒಂದು ಸೈಟ್ ವಾಪಸಾತಿಯ ಪ್ರಕ್ರಿಯೆಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ನೀವು ಹೇಳಿದ್ರಾ ಅಂತೇಳಿ. ಇಲ್ಲ, ಖಾಸಗಿ ಹಾಜರಾತಿ ಪಡೆದಿರುವ ವಿಚಾರ ನನಗೆ ಗೊತ್ತಿರೋದಿಲ್ಲ, ಖಾಸಗಿಯಾಗಿ ಹೋಗಿ ಅಲ್ಲಿ ಅವರು ತಗೊಂಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಪತ್ನಿ ಅತಿಥಿ ಗೃಹವನ್ನು ಪಡೆದಿರುವ ವಿಚಾರ ಸಹ ನನಗೆ ಗೊತ್ತಿರೋದಿಲ್ಲ, ಅವರು ಹೋಗಿ ಅಲ್ಲಿ ಒಂದು ಅತಿಥಿ ಗೃಹದಲ್ಲಿದ್ದು ಅಲ್ಲಿ ಇದನ್ನೆಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿರೋದ್ರ ಬಗ್ಗೆ ಕೂಡ ನನಗೆ ಗೊತ್ತಿರೋದಿಲ್ಲ ಅಂತೇಳಿ siddaramaiah ಹೇಳಿದ್ದಾರೆ. ಇದು siddaramaiah ವಿಚಾರಣೆಯ ಸಂದರ್ಭದಲ್ಲಿ ಅವರು ಕೇಳಿರುವ ಪ್ರಶ್ನೆಗಳು ಮತ್ತು ಅದಕ್ಕೆ ಕೊಟ್ಟಿರುವಂತಹ ಉತ್ತರ. ಆದರೆ ಇನ್ನು ಪಾರ್ವತಿಯವರು ಕೂಡ ಒಂದು ಸ್ಟೇಟ್ಮೆಂಟನ್ನು, ಇಲ್ಲೂ ಕೂಡ ಪ್ರಶ್ನಾವಳಿಗಳು ಆಗಿರ್ತವೆ, ಆದರೆ ಅದನ್ನ ಅಂತಿಮವಾಗಿ ಆ ಸ್ಟೇಟ್ಮೆಂಟ್ ರೂಪ ಈ ರೀತಿಯಲ್ಲಿತ್ತು. ನನ್ನ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾಲ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ದಾನವಾಗಿ ನನಗೆ ಕೊಟ್ಟರು. ನನ್ನ ಅಣ್ಣ ದಾನವಾಗಿ ಕೊಡುವಂತಹಕ್ಕಿಂತ ಮುಂಚಿತವಾಗಿ ಜಮೀನು ಖರೀದಿಸಿರುವ ವಿವರ ನನಗೆ ಗೊತ್ತಿರಲಿಲ್ಲ. ಅಂದರೆ ಯಾವಾಗ ಪರ್ಚೇಸ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ದಾನವಾಗಿ ನೀಡಿದ್ದು, ದಾನ ನೀಡಿರುವುದಕ್ಕೆ ಮುಂಚೆ ಭೇಟಿ ನೀಡಿರುವುದಿಲ್ಲ. ಅಂದರೆ ನಾನು ಆ ಸೈಟ್ಗೆ ಎಲ್ಲೂ ಕೂಡ, ಆ ಜಮೀನಿಗೆ ಯಾವತ್ತೂ ಕೂಡ ಹೋಗಿರಲಿಲ್ಲ. ನನಗೆ ದಾನ ಕೊಟ್ಟ ಮೇಲೆ ನನಗೆ ಅದು ಗೊತ್ತಾಗಿದ್ದು. ನನ್ನ ಅಣ್ಣ ಆ ಜಮೀನು ಖರೀದಿಸುವಾಗ ನಾನಾಗಲಿ ನನ್ನ ಪತಿಯವರಾಗಲಿ ಹಣಕಾಸು ಸಹಾಯವನ್ನು ಅವ್ರಿಗೆ ಮಾಡಿರಲಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಹುಲ್ಲು ಬೆಳೆದಿತ್ತು. ಆ ಜಮೀನಿನಲ್ಲಿ, ಕೆಸರಿ ಗ್ರಾಮದ ಜಮೀನಿದು, ಅಲ್ಲಿ ಹುಲ್ಲು ಬೆಳೆದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭೇಟಿ ಕೊಟ್ಟಾಗ ಮೂಡಾದ ಸ್ವಾಧೀನದಲ್ಲಿತ್ತು. ಅಂದರೆ ಈ ಜಮೀನನ್ನು ಮೂಡಾದವರು ಸ್ವಾಧೀನಪಡಿಸ್ಕೊಂಡಿದ್ರು, ಸೈಟ್ ಮಾಡಿದ್ರು ಅನ್ನೋಂಥ ಅರ್ಥ. ಮೂಡಾದವರು ಭೂ ಸ್ವಾಧೀನಪಡಿಸ್ಕೊಂಡ ನಂತರ ಭೂ ಸ್ವಾಧೀನದಿಂದ ಕೈ ಬಿಟ್ಟಿರುವಂಥದ್ದು ನನಗೆ ಗೊತ್ತಿರೋದಿಲ್ಲ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆದಂತಹ ಬೆಳವಣಿಗೆಗಳ ಬಗ್ಗೆ ಕೂಡ ನನಗೆ ಐಡಿಯಾ ಇರಲಿಲ್ಲ. ಜಮೀನಿನ ದಾನಪತ್ರದಲ್ಲಿ ಕೃಷಿಯೇತರ ಭೂ ಪರಿವರ್ತನೆ ಆದ ಬಗ್ಗೆ ಎಲ್ಲಿಯೂ ಕೂಡ ನಮೂದು ಕೂಡ ಮಾಡಲಿಲ್ಲ. ಕೃಷಿಯೇತರ ಭೂ ಪರಿವರ್ತನೆ ಆಗಿದೆ ಅನ್ನೋದು ಕೂಡ ನಮೂದು ಮಾಡಿರಲಿಲ್ಲ. ಮೂಡಾದವರು ಸೈಟು ಮಾಡಿದ್ರಿಂದಾಗಿ ಜಮೀನಿಗೆ ಬದಲಾಗಿ ಜಮೀನು ನೀಡುವಂತೆ ಕೇಳಿದ್ದೆ. ಇದು ಬಹಳ ಮುಖ್ಯವಾದಂಥ ಒಂದು ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ಜಮೀನಿನ ಬದಲಿಗೆ ಜಮೀನು ಕೊಡಿ ಅಂತ ಕೇಳಿದ್ದೆ, ಬದಲಿ ಜಾಗವನ್ನು ನೀಡುವಂತೆ ಕೇಳಿದ್ದೇನೆ ಹೊರತು ಸೈಟ್ಗಳನ್ನು ಕೇಳಿರಲಿಲ್ಲ. ನನಗೆ ಬದಲಿ ಸೈಟ್ ಕೊಡಿ ಅಂತ ಕೇಳಿರಲಿಲ್ಲ, ನಿವೇಶನ ಕೊಡಿ ಅಂತ ಕೇಳಿರಲಿಲ್ಲ, ನಾನು ಬದಲಿ ಜಮೀನು ಕೊಡಿ ಅಂತ ಕೇಳಿದ್ದೆ. ಸೈಟ್ ನೀಡುವಂತೆ ಮೂಡಾಗೆ ಅರ್ಜಿ ಯಾರು ಕೊಟ್ಟರು ಅನ್ನುವಂಥದ್ದು ನನಗೀಗ ನೆನಪಿಲ್ಲ ಅಂತೇಳಿ, ಅಂದರೆ ಕುಮಾರ್ ಮೂಲಕವಾಗಿ ಕೊಡ್ತಿರುವಂಥದ್ದು ಇದು ನನಗೆ ಕರೆಕ್ಟಾಗಿ ನೆನಪಿಲ್ಲ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮೂಡಾ ಅರ್ಜಿ ಸಂಬಂಧ ನನ್ನ ಪತಿ ಅಥವಾ ಮಗನಿಂದ ಸಹಾಯವನ್ನು ನಾನು ಪಡ್ಕೊಂಡಿಲ್ಲ. ನನ್ನ ಗಂಡನ ಬಳಿಯಾಗಲಿ ಅಥವಾ ಮಗನ ಬಳಿಯಿಂದಾಗಲಿ, ಮಗ ಶಾಸಕರಾಗಿದ್ರು ಕೂಡ ಅವರ ಬಳಿ ಕೂಡ ನಾನು ಸಹಾಯ ಕೇಳಿಲ್ಲ. ನನ್ನ ಜಮೀನಿನ ಬದಲಿಗೆ ಹದಿನಾಲ್ಕು ಸೈಟ್ ಕೊಡ್ತಿರುವ ಬಗ್ಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಅಣ್ಣ ಹೇಳಿದರು. ನನ್ನ ಅಣ್ಣನೇ ಹೇಳಿರುವಂಥದ್ದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನಾಲ್ಕು ಸೈಟ್ ನಿನಗೆ ಬದಲಿಯಾಗಿ ಕೊಡ್ತಾ ಇದ್ದಾರೆ ಅಂತೇಳಿ. ಹದಿನಾಲ್ಕು ನಿವೇಶನಗಳ ಬಗ್ಗೆ ನನ್ನ ಪತಿ ಮೇಲೆ ಆರೋಪ ಬಂದಿದ್ದಕ್ಕೆ ಅದನ್ನು ನಾನು ವಾಪಸ್ ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಯವರ ವಿರುದ್ಧ ಆರೋಪ ಬಂದಿದ್ದಕ್ಕಾಗಿ ನಾನು ಅದನ್ನು ವಾಪಸ್ ಮಾಡಿದ್ದೇನೆ. ದಾನವಾಗಿ ಬಂದಾಗ, ಭೂಸ್ವಿ ಭೂಸ್ವಾಧೀನ ಆದಾಗ, ಸೈಟ್ ಕೊಟ್ಟಾಗ ನನ್ನ ಪತಿ ಹಾಗೂ ಮಗನ ಯಾವುದೇ ಪಾತ್ರ ಅದರಲ್ಲಿ ಇರಲಿಲ್ಲ ಅನ್ನುವಂತಹ ವಿಚಾರವನ್ನು ಪಾರ್ವತಿಯವರು ಹೇಳಿದ್ದಾರೆ. ಮೂಡಾಧಿಕಾರಿಗಳ ಮೇಲೆ ಯಾವುದೇ ರಾಜಕೀಯ ಪ್ರಭಾವ, ಒತ್ತಡ ಅಥವಾ ಶಿಫಾರಸನ್ನು ನನ್ನ ಪತಿಯಾಗಲಿ ನನ್ನ ಮಗನಾಗಲಿ ಮಾಡಿರಲಿಲ್ಲ ಅನ್ನುವಂಥ ಅಂಶವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ ಪಾರ್ವತಿಯವರು. ಹೀಗೆ ಒಂದಾದ ಮೇಲೊಂದು ಪ್ರಶ್ನೆಗಳಿಗೆ ಉತ್ತರವನ್ನ, ವಿವರವನ್ನ ಕೊಡುವಂತಹ ಕೆಲಸವನ್ನ ಪಾರ್ವತಿಯವರು ಮಾಡಿದ್ದಾರೆ. ಆದರೆ ಇಡೀ ಪ್ರಕರಣದಲ್ಲಿ ಇರುವಂತಹ ಒಂದಷ್ಟು ಪ್ರಶ್ನೆಗಳು, ಕುತೂಹಲಗಳು ಇದ್ದೇ ಇರುವಂಥದ್ದು. ಆದರೆ ಈಗಾಗಲೇ ಇದರ ಬಗ್ಗೆ ಕೂಲಂಕಷವಾದಂತಹ ತನಿಖೆಯನ್ನು ನಡೆಸಿರ್ತಕ್ಕಂತಹ ಅಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗೆ ಪೂರಕವಾಗಿರ್ತಕ್ಕಂಥ ದಾಖಲೆಗಳು ಕೂಡ ಬೇಕೇ ಬೇಕಿರುತ್ತೆ. ಆ ದಾಖಲೆಗಳಲ್ಲಿ siddaramaiah ನವರು ಸಹಿ ಹಾಕಿರುವಂಥದ್ದಾಗಲಿ ಅಥವಾ ಅವರು ಶಿಫಾರಸು ಮಾಡಿದ್ದಾರೆ ಅನ್ನುವಂಥದ್ದಾಗಲಿ, ಈ ಸೈಟನ್ನು ಕೊಡಿಸಿ ಅಂತ ಹೇಳಿದ್ದಾಗಲಿ ಅಥವಾ ಭೂ ಪರಿವರ್ತನೆ ಮಾಡಿಕೊಡಿ ಅಂತ ಹೇಳಿದ್ದಾಗಲಿ, ಇಂತಹ ಯಾವುದೇ ದಾಖಲೆಗಳು ಕೂಡ ಇಲ್ಲಿ ಸಿಗೋದಿಲ್ಲ. ಹೀಗಾಗಿ siddaramaiah ನವರು ಏನೇನು ಹೇಳಿದಾರೋ ಅದನ್ನು ಒಪ್ಪಿಕೊಂಡೇ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲ ಒಂದು ಕಡೆ ತಮ್ಮ ತನಿಖೆಯನ್ನು ಮುಕ್ತಾಯಗೊಳಿಸಿ ಈಗಾಗಲೇ ಬಿ ರಿಪೋರ್ಟ್ ಹಾಕಿದ್ದಾರೆ. ಮುಂದೆ ಕಾನೂನಿನ ಸಮರ ಎಲ್ಲಿಗೂ ಹೋಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗಿರುವಂಥದ್ದು ಈ ಒಂದು ಸೈಟ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ.